ರಾತ್ರಿ ಗೂಗಲ್ನಲ್ಲಿ ನಾನು ಇಂಡಿಯನ್ ಪೊಲಿಟಿಕಲ್ ಸ್ಕ್ಯಾಮ್ಸ್ ಅಂತ ಹೊಡೆದೆ. ಕಳೆದ 65 ವರ್ಷದಲ್ಲಿ ಪದವಿಯಲ್ಲಿದ್ದ ಪೊಲಿಟಿಷಿಯನ್ಗಳು ತಿಂದಾಕಿರೋ ದುಡ್ಡು ಸುಮಾರು ಕೆಲವು ಲಕ್ಷ ಕೋಟಿಗಳು. ಏನಾಯ್ತೋ, ಇಷ್ಟು ಹೊಡೆದಿದೀವಿ ಅಂತ ನಿಮ್ಗೆ ಶಾಕಿಂಗ್ ಆಗಿದೆಯಾ? ಮರ್ತಿದ್ದೀರಾ ಪಾಪ, ಜನರು ಮರ್ತ್ ಬಿಟ್ಟಿದ್ದಾರೆ, ದೇಶನೇ ಮರ್ತೋಗ್ಬಿಟ್ಟಿದೆ. ಗೂಗಲ್ ಯಾವುದು ಮರೆಯಲ್ರಪ್ಪ, ಹಿಂಗ್ ಹೊಡೆದ್ರೆ ಹಂಗ್ ತೋರ್ಸುತ್ತೆ. ಹಿಂಗ್ ಸ್ಕ್ಯಾಮ್ ಮಾಡಿ ಹೊಡೆದಿರೋ ದುಡ್ಡಲ್ಲಿ 0.001% ನಮ್ ದೇಶದಲ್ಲಿರೋ ಬೇಸಿಕ್ ಗ್ರೌಂಡ್ ಲೆವೆಲ್ ಪ್ರಾಬ್ಲಮ್ಸ್ ಮೇಲೆ ಖರ್ಚು ಮಾಡಿದ್ರೆ, ಫಾರ್ ಎಕ್ಸಾಂಪಲ್, ಬೋರ್ ಬಾವಿಲಿ ಮಗು ಬಿದ್ರೆ ಚೈನಾದಲ್ಲಿ ಒಂದೇ ಗಂಟೆಲಿ ಆಚೆ ತೆಗಿತಾರೆ. ನಮ್ ದೇಶದಲ್ಲಿ ಒಂದ್ ಪ್ರೊಕ್ಲೈನರ್ ಬಂದು 3 ದಿನ ಅಗದು ಅಗದು ಅಗದ್ರೆ ಮಗು ಬದುಕುತ್ತಾ ಇಲ್ವೋ ಅನ್ನೋ ಗ್ಯಾರಂಟಿನೂ ಕೊಡಕ್ಕಾಗಲ್ಲ. ಅಪ್ಡೇಟ್ ಯಾಕಾಗಿಲ್ಲ? ಜಪಾನ್ ಅಲ್ಲಿ ಒಂದ್ ಮಹಿಳೆನ ಓದ್ಸೋಕ್ಕೋಸ್ಕರ ಗವರ್ನಮೆಂಟ್ ಒಂದ್ ಊರ್ಗೆ 3 ವರ್ಷ ಟ್ರೈನ್ ಕಳಿಸ್ಬೇಕಾಯ್ತು, ಕೇವಲ ಒಂದು ಮಹಿಳೆಗಾಗಿ ಮಾತ್ರ. ನಮ್ ದೇಶದ ಗೌರ್ಮೆಂಟ್ ಸ್ಕೂಲ್ಸ್ ಬಗ್ಗೆ ಹೇಳ್ಕಿಸಕ್ ಏನಿದೆ? ಹೆಣ್ಮಕ್ಳಿಗೆ ಟಾಯ್ಲೆಟ್ ಅನ್ನೋ ಬೇಸಿಕ್ ಫೆಸಿಲಿಟೀಸ್ ಕೊಡಕ್ಕಾಗೋದಿಲ್ಲ. ಅಪ್ಗ್ರೇಡ್ ಯಾಕಾಗಿಲ್ಲ? ಕುಡಿಯೋ ನೀರು, ನಡೆಯೋ ರೋಡು, ಹೋಗೋ ಹಾಸ್ಪಿಟಲ್ಸ್, ಕೊನೆಯದಾಗಿ ಕರುಣೆ ತೋರ್ದೆ ಚಿಕ್ಕ ಮಕ್ಕಳ ಹೃದಯದಲ್ಲೂ ಹೊಡೆದಿದ್ದೀರಾ. ಎಷ್ಟು ಒಳ್ಳೇದ್ ಮಾಡ್ಬೋದಾಗಿತ್ತು ಜನಕ್ಕೆ ಇದೇ ದುಡ್ಡಿಂದ, ನಿಜ ತಾನೇ? ನಮ್ ದೇಶದಲ್ಲಿರೋ ಪ್ರತಿ citizen Aadhaar card, PAN card ತಗೊಂಡು ಅವ್ನ್ ಬ್ಯಾಂಕ್ ಅಕೌಂಟ್ ಸೇರಿಸಿ ಅವ್ನ್ ದಿನ ಪೂರ್ತಿ ಎಷ್ಟು ದುಡ್ಡು ತೆಗಿತಾನೆ, ಎಷ್ಟು ಉಳಿಸ್ತಾನೆ, ಅವ್ನ್ ಖರ್ಚೆಷ್ಟು, ಅವನ್ ಆದಾಯದ ಪ್ರತಿ ಲೆಕ್ಕನ ಎಸಿ ರೂಮಲ್ಲಿ ಕೂತು ಕಾಫಿ ಕುಡಿತಾ ಮಿನಿಟ್ ಟು ಮಿನಿಟ್ ಮಾನಿಟರ್ ಅಲ್ಲಿ ನೋಡ್ತಾರಲ್ಲ, ತಪ್ಪೇ ಅಲ್ಲ. ಫೈನಾನ್ಷಿಯಲ್ ಟ್ರಾನ್ಸ್ಪರೆನ್ಸಿ, ಇದ್ದವನ ಹತ್ರ ಹೊಡೆದು ಇಲ್ದೇ ಇರೋನು ಕೊಡೋದು, ಅದ್ಭುತ. ಅದೇ ರೀತಿ ಪ್ರತಿ ವರ್ಷ ಟ್ಯಾಕ್ಸ್ ರೂಪದಲ್ಲಿ ನಾವು ನಿಮ್ಗೆ ಎಷ್ಟೋ ಲಕ್ಷ ಕೋಟಿ ಕೊಟ್ರೆ ಸಾಮಾನ್ಯ ಪ್ರಜೆಗಳಿಗೆ ವರ ಅಂತೀರಾ, ಮಿಡಲ್ ಕ್ಲಾಸ್ನವ್ರಿಗೆ ಮಹಾಭೋಗ ಅಂತೀರಾ, ಬಜೆಟ್ ಅನ್ನೋ ಸಿನಿಮಾ ಹಾಕ್ತಿರಲ್ಲ, ಅದು ಎಲ್ಲದರ ಪ್ರತಿ ಮೊತ್ತ ನಮ್ಗೆ ಹೇಳೋದಿಲ್ವಾ ಸಾರ್? ಯಾಕೆ ಗವರ್ನಮೆಂಟ್ನ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ನಮಗ್ ಕೊಡಲ್ವಾ? ಪ್ರತಿಯೊಂದು ಕ್ಷೇತ್ರದಲ್ಲೂ ಒಂದು ಅಕೌಂಟ್ ಮಾಡಿಸಿ ಅದ್ರ ಪ್ಯಾನ್ ಕಾರ್ಡ್ ನಮಗ್ ಕೊಡಿ. ಮನೇಲಿ ನಾವು ಲುಂಗಿ ಕಟ್ಕೊಂಡು ಕಾಫಿ ಕುಡಿತಾ ಮೊಬೈಲ್ ಫೋನ್ ಅಲ್ಲಿ ಮಿನಿಟ್ ಟು ಮಿನಿಟ್ ಪ್ರತಿಯೊಂದು ಲೆಕ್ಕನೂ ನೋಡ್ತೀವಿ. ಕೊಡಲ್ಲ ಅಲ್ಲ? ನೀವು ಮಾತ್ರ ನಮ್ಮನ್ನ ಸೆಕೆಂಡ್ ಟು ಸೆಕೆಂಡ್ ಮಾನಿಟರ್ ನೋಡ್ತೀರಾ, ನಿಮ್ದು ಕೊಡಲ್ಲ, ತಿಂದು ಅರಗಿಸ್ಕೋತೀರಾ. ಭದ್ರವಾಗಿ ಸ್ವಿಸ್ ಬ್ಯಾಂಕ್ ಅಲ್ಲಿ ಇಟ್ರು, ಎಷ್ಟೇ ಹಗರಣ ನಡೆಸಿದ್ರು ನಿಮ್ಗೋಸ್ಕರ, ನಿಮ್ ಮಕ್ಕಳಿಗೋಸ್ಕರ ಮತ್ತೆ ಬಾರ್ಡರ್ಗೆ ಹೋಗಿ ಗನ್ನ ಮಾತ್ರ ಜವಾಬ್ದಾರಿಯಿಂದ ಹಿಡಿದು ಬಿಡ್ತೀವಿ. ನಿಮ್ ಎಲ್ರ ಜೀವನ ಕಾಪಾಡ್ತಾ ಇದೀವಿ ನಾವಲ್ಲಿ, ನಿಮ್ಗೋಸ್ಕರ ಪ್ರಾಣತ್ಯಾಗ ಮಾಡ್ತಿದೀವಲ್ಲಿ. ಇಲ್ಲಿ ನೋಡಿದ್ರೆ ಹೊಲ್ಸ್ ಮಾಡ್ತಿದ್ದೀರಾ, ಬೇಜವಾಬ್ದಾರಿತನ.